Hi, hello, very good afternoon, welcome back to my channel SowmyaNitesh. ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ಸೊ ಇದನ್ನು ಲಾಗ್ ಶುರು ಮಾಡ್ತಾ ಇದ್ದೀನಿ. ಸೊ ಏನಿರ್ಬೋದು ಇವತ್ತಿನ ವಿಡಿಯೋ ಅಂತ ನಿಮಗೆ ಕ್ಯೂರಿಯಾಸಿಟಿ ಇರ್ಬೋದು. ನಾನು ಮಾಡ್ತಿರೋ ಲಾಗ್ ಬಂದು ನನ್ನ ಮಗಳದ್ದು annual day dress, ಅದ್ರ ಬಗ್ಗೆ ಮಾತಾಡೋಣ ಅಂತ. ಸೊ ನೋಡಿ ಫ್ರೆಂಡ್, ಇದು ಬಂದು ನನ್ನ ಮಗಳಿಗೆ ಸ್ಕೂಲಿಂದನೇ ಕೊಟ್ಟಿರೋದು ಡ್ಯಾನ್ಸಿಗೆ ಅಂತ. ಇದು ಬಂದು ಪಟ ಪಟ ಗಾಳಿಪಟ ಸಾಂಗ್ಗೆ ಈ ಡ್ರೆಸ್ ಕೊಟ್ಟಿದ್ದಾರೆ. ಇದೊಂದು ಸ್ವಲ್ಪ ಪಟೇಲ ಟೈಪ್ ಇದೆ, ಚೆನ್ನಾಗಿದೆ, ಬಟ್ ಚೆನ್ನಾಗಿದೆ ಡ್ರೆಸ್ಸು, ಕ್ಲಾತ್ ಕೂಡ ಚೆನ್ನಾಗಿದೆ. ನೋಡಿ ಫ್ರೆಂಡ್ಸ್, ಈ ರೀತಿ ಬರುತ್ತೆ. ಇದ್ರ ಮೇಲೆ ಒಂದು ಕೋಟ್ ಕೂಡ ಇದೆ. ಇದು ಫಸ್ಟ್ ಡ್ಯಾನ್ಸ್ದು. ಮತ್ತು ಸೆಕೆಂಡ್ ಒನ್ ಬಂದು ಈ ಫ್ರಾಕ್ ಕೊಟ್ಟಿದ್ದಾರೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್ ಫ್ರಾಕು, ಕಲರ್ ಕೂಡ ತುಂಬ ಚೆನ್ನಾಗಿದೆ. ನನಗೆ ತುಂಬಾ ಇಷ್ಟ, ಲೈಕ್ ಆಯಿತು ಈ ಡ್ರೆಸ್ಸು. ನೋಡಿ ಫ್ರೆಂಡ್ಸ್, ಬೆಲ್ಟ್ ಟೈಪ್ ಎಲ್ಲ ಕೊಟ್ಟಿದ್ದಾರೆ ಡ್ಯಾನ್ಸ್ಗೆ. ಸೊ ಇದಕ್ಕೆ ಮ್ಯಾಚಿಂಗ್ ನಾನು ಹೇರ್ ಬ್ಯಾಂಡು ಮತ್ತು ಕ್ರಂಚಸ್ ಕೂಡ ತೊಗೊಂಡ್ಬಂದು ತೊಗೊಂಬಂದು ಇಟ್ಟಿದ್ದೀನಿ. ಇದಕ್ಕೋಸ್ತೀನಿ ಅದು ಕೂಡ ನಿಮಗೆ. ಸೊ ಇದು ಸೆಕೆಂಡ್ ಡ್ರೆಸ್ಸು. ಥರ್ಡ್ ಒನ್ ಇದೊಂಥರ ಕಲರ್ ಚೆನ್ನಾಗಿದೆ, ಪೀಚ್ ಕಲರ್, ಎಲ್ಲರಿಗೂ ಲೈಕ್ ಆಗುತ್ತೆ ಅನ್ಕೊತೀನಿ. ಇದು ಜೀನಾ ಜೀನಾ ಸಾಂಗಿಗೆ ಈ ಡ್ರೆಸ್ ಕೊಟ್ಟಿದ್ದಾರೆ. ನೋಡಿ ಎಷ್ಟು ಶೈನಿಂಗ್ ಆಗಿ ಎಷ್ಟು ಲುಕ್ ಆಗಿದೆ, ಭಾಳ ಚೆನ್ನಾಗಿದೆ ಡ್ರೆಸ್ ಕೂಡ. ಮೆಟೀರಿಯಲ್ ಕೂಡ ತುಂಬ ಚೆನ್ನಾಗಿದೆ. ನನ್ನ ಮಗಳಿಗೆ ಪರ್ಫೆಕ್ಟಾಗಿ ಆಗುತ್ತೆ ಈ ಡ್ರೆಸ್ ಕೂಡ. ಆಲ್ರೆಡಿ ಒಂದ್ಸರಿ ಎಲ್ಲ ಟ್ರಯಲ್ ಮಾಡಿ ನೋಡಿದ್ದೀನಿ ಡ್ರೆಸ್ ಕೂಡ. ಇದು ಥರ್ಡ್ ಡ್ರೆಸ್ಸು. ದಪ್ಪ ಕಾಣಿಸ್ತಿದೆ ಫ್ರಾಕ್ ಎಲ್ಲ. ಇದನ್ನೆಲ್ಲ ಹೇಗೆ ಇಡ್ತೀನೋ ವಾರ್ಡ್ರೋಬಲ್ಲಿ ನನಗೆ ಗೊತ್ತಾಗ್ತಾ ಇಲ್ಲ, ಹೇಗೆ ಇಡಬೇಕು ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಇದು ಜೀನಾ ಜೀನಾ ಡ್ರೆಸ್ಸು ಸಾಂಗ್ಗೆ. ನೆಕ್ಸ್ಟ್ ಫೋರ್ತ್ ಒನ್ ಬಂದು ಈ ರೀತಿ ಇದೆ ಕಲರ್. ಒಂಥರ ಆನಿಯನ್ ಕಲರ್ ಅಂತಲೇ ಹೇಳೋಕ್ಕಾಗಲ್ಲ, ಪಿಂಕ್ ಅಂತಲೇ ಹೇಳೋಕ್ಕಾಗಲ್ಲ. ನಿಮ್ಗೆ ಅಲ್ಲಿ ಯಾವ ರೀತಿ ಕಾಣಿಸ್ತಿದೆ ಅಂತ ನಂಗೆ ಗೊತ್ತಾಗ್ತಾ ಇಲ್ಲ, ಬಟ್ ಇದು ಚೆನ್ನಾಗಿದೆ ಡ್ರೆಸ್ಸು. ನೋಡಿ ಎಷ್ಟು ಚೆನ್ನಾಗಿ ಫ್ರಿಲ್ಸ್ ಎಲ್ಲ ಇದೆ. ಸೊ ಹೆಣ್ಮಕ್ಳಿಗೆ ಈ ಥರ ಹಾಕ್ದಾಗೇ ಒಂಥರ ಲುಕ್ ಚೆನ್ನಾಗಿರುತ್ತೆ. ಇನ್ನು ಏನಾರು ಸರ್ಕಲ್ ಮಾಡಿದಾಗ ಇದು ಕೂಡ ಚೆನ್ನಾಗಿ ಬಫ್ ಥರ ಬಂದು ಕೂತ್ಕೊಳ್ಳುತ್ತೆ. ಇದು ಫೋರ್ತ್ ಡ್ರೆಸ್ಸು. ಸೊ ನಿಮಗೆ ಡ್ರೆಸ್ ಯಾವ್ದು ಇಷ್ಟ ಆಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಫ್ರೆಂಡ್ಸ್, ಓಕೆನಾ? ನೆಕ್ಸ್ಟ್ ಬಂದು ಇದು ಇಷ್ಟು ಡ್ರೆಸ್ಗೂ ಮ್ಯಾಚಿಂಗ್ ನಾನು ಹೇರ್ ಬ್ಯಾಂಡ್ಸು ಮತ್ತು ಕ್ರಂಚಸ್ ತೊಗೊಂಬಂದಿದ್ದೀನಿ, ತೋರಿಸ್ತೀನಿ ಇವಾಗ ನಿಮಗೆ ನೋಡಿ. ಫಸ್ಟು Hair bands, hair bands, clips. ಇದು ಟಿಕ್ ಟ್ಯಾಕ್ ಕ್ಲಿಪ್ಸು, ಸಾರಿ ಇದು ಟಿಕ್ ಟಿಕ್ ಕ್ಲಿಪ್ಸ್ ತಂದಿದ್ದೀನಿ. ಸ್ಟಾರ್ಟಿಂಗ್ ಈ ಪಟ ಪಟ ಗಾಳಿಪಟ ಸಾಂಗ್ಗೆ ಈ ಹೇರ್ ಬ್ಯಾಂಡ್ ತಂದಿದ್ದೀನಿ. ನೋಡಿ ಫ್ರೆಂಡ್ಸ್, ಮ್ಯಾಚ್ ಆಗುತ್ತಾ ಏನೋ ಗೊತ್ತಾಗ್ತಾ ಇಲ್ಲ, ಬಟ್ ಇದು ಗೋಲ್ಡ್ ಆಗಿರೋದ್ರಿಂದ ಸೂಟ್ ಆಗುತ್ತೆ ಅಂತ ಅಂದ್ಕೊಂಡು ತೊಗೊಂಡು ಬಂದಿದ್ದೀನಿ. ನೋಡೋಕ್ಕೆ ಕ್ಯೂಟ್ ಆಗಿದೆ, ತುಂಬಾ ಚೆನ್ನಾಗಿದೆ. ಹಾಕ್ಕೊಂಡ್ರೆ ಮಾತ್ರ ಒಳ್ಳೆ ಲುಕ್ ಬರುತ್ತೆ, ಓಕೆನಾ? ಸೊ ಈ ಡ್ರೆಸ್ಗೆ ಈ ಹೇರ್ ಬ್ಯಾಂಡು. ಬ್ಲ್ಯಾಕ್ ಕಲರಲ್ಲಿ ಕ್ರಂಚಸ್ ತಂದಿದ್ದೀನಿ. ಇದನ್ನ ಕೈಗೆ ಹಾಕೊಳ್ಳೋಕ್ಕೆ, ತಲೆಗಲ್ಲ, ಅವಳಿಗೆ ಶಾರ್ಟ್ ಹೇರ್ ಇರೋದು. ಸೊ ಇದು ಕೈಗೆ ಹಾಕೊಳ್ಳೋದಕ್ಕೋಸ್ಕರ ತೊಗೊಂಡು ಬಂದಿರೋದು ನೋಡಿ. ಸೊ ಇದು ಈ ಡ್ರೆಸ್ಗೆ ಇಷ್ಟು ಮ್ಯಾಚ್ ಆಗುತ್ತೆ. ಮತ್ತು ಈ ಬ್ಲೂ ಡ್ರೆಸ್ಗೆ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ಈ ಡ್ರೆಸ್ ನಂಗೆ ತುಂಬಾ ಲೈಕ್ ಆಗಿದೆ. ಈ ಥರ ತಂದಿದ್ದೀನಿ ಹೇರ್ ಬ್ಯಾಂಡು. ಇದು ಈ ಥರ ಹಿಂಗೆ ಹಿಂಗೆ ಹಾಕೋಕ್ಕಾಗಲ್ಲ, ಹಿಂದೆ ತಲೆಗೆ ಹಿಂಗಿಂದ ಹಾಕೋದು ಸೂಟ್ ಆಗುತ್ತೆ. ಬಟ್ ಏನಂದರೆ ನನಗೆ ಈ ಥರ ಇಲ್ಲಿದೆಯಾ ನೋಡಿ, ಈ ಥರ ಫ್ಲವರ್ ಸಿಗಲಿಲ್ಲ ಈ ಕಲರಲ್ಲಿ. ಸೊ ಇದಕ್ಕೆ ಮ್ಯಾಚಿಂಗ್ ಕ್ರಂಚಸ್ ಬಂದು ಇದಕ್ಕೆ ಮ್ಯಾಚಿಂಗ್ ಕ್ರಂಚಸ್ ಬಂದು ಇದು ತಂದಿದ್ದೀನಿ. ಇದು ಬಂದು ಹೇರ್ಗೆ ಹಾಕೋದು, ಹೇರ್ ಬ್ಯಾಂಡ್ಗೆ ಹಾಕೋದು, ತಲೆಗೆ ಹೇರ್ಗೆ ಹಾಕೋದು. ಬಟ್ ಕೈಗೆ ಹಾಕೊಂಡ್ರು ಚೆನ್ನಾಗಿರುತ್ತೆ. ಅವಳಿಗೆ ಆಗೋದು ಸ್ವಲ್ಪ ಡೌಟೇ. ಇಲ್ಲಿ ಸ್ವಲ್ಪ ಸ್ಟಿಚ್ ಮಾಡಿದ್ರೆ ಆಗುತ್ತೆ, ಅವಳು ಹಾಕೋಬೋದು, ಟೂ ಹ್ಯಾಂಡ್ಸ್ಗೂ ಹಾಕೋಬೋದು. ಇದಕ್ಕೆ ಥರ್ಟಿ ರುಪೀಸ್ ಏನೋ ಕೊಟ್ಟಿದ್ದೀನಿ, ಮಲ್ಲೇಶ್ವರಮಲ್ಲಿ ತಂದಿದ್ದು. ಇದು ಬಂದು thirty rupees. So one set, two set ready. Next peach colour ಈ ಡ್ರೆಸ್ಗೆ ಈ ಹೇರ್ ಬ್ಯಾಂಡ್ ತಂದಿದ್ದೀನಿ, ಮ್ಯಾಚ್ ಆಗುತ್ತೆ. ಇದು ಕೂಡ ತುಂಬ ಚೆನ್ನಾಗಿದೆ ಫ್ರೆಂಡ್ಸ್. ನನಗೆ ಬ್ಲೂಲಿ ಈ ಥರ ಸಿಗಲಿಲ್ಲ, ಫ್ಲವರ್ ಇರೋದು, ಸಿಂಪಲ್ ಆಗಿರೋ ಸಿಕ್ತು, ಏನು ಮಾಡೋಕ್ಕಾಗಲ್ಲ. ಇದಕ್ಕೂ ಕೂಡ ಸೇಮ್ ಕ್ರಂಚಸ್ ತಂದಿದ್ದೀನಿ. ಇದು ಕೂಡ ಅವಳ ಕೈಗೆ ಆಗಲ್ಲ, ಸ್ವಲ್ಪ ಸ್ಟಿ ಇದು ಸ್ಟಿಚ್ ಮಾಡಿದ್ರೆ ಆಗುತ್ತೆ, ಅವಳಿಗೆ ಹಾಕೋಬೋದು. ನೋಡಿ ಕಾಣಿಸ್ತಾ ಇದೆಯಾ? ಸೊ ಇದಕ್ಕೆ ಮ್ಯಾಚ್ ಆಗುತ್ತೆ ಇಷ್ಟು ಕೂಡ. Three sets complete. So ಇವತ್ತು ಕೂಡ ಡ್ಯಾನ್ಸ್ ಪ್ರಾಕ್ಟೀಸ್ ಇದೆ ಸ್ಕೂಲಲ್ಲಿ, ಅಮ್ಮ ಮತ್ತು ಮಗಳದು. ತ್ರೀ ಓ ಕ್ಲಾಕ್ ಸ್ಟಾರ್ಟ್ ಆಗುತ್ತೆ dance. Three to four one hour practice ಕೊಡ್ತಾರೆ. ಹೋಗ್ಬೇಕು ಇವಾಗ.
ನಾಳೆ ಫ್ರೈಡೇ, ಫ್ರೈಡೇ ಲಾಸ್ಟ್ ಇದೆ ಪ್ರಾಕ್ಟೀಸು. ಮತ್ತು ಸ್ಯಾಟರ್ಡೆ ಬಂದು ಆ್ಯನ್ಯುವಲ್ ಡೇ ಇರೋದು, ಅವತ್ತೇ ಇರೋದು ಆ್ಯನ್ಯುವಲ್ ಡೇ, ಅವತ್ತು ಪ್ರಾಕ್ಟೀಸ್ ಇರೋದಿಲ್ಲ. ಸೊ ನಾನೇನು ಅಷ್ಟು ಪಂಡಿತೆ ಏನಲ್ಲ ಡ್ಯಾನ್ಸಲ್ಲಿ, ಪರವಾಗಿಲ್ಲ ಕಲ್ತ್ಕೊಂಡಿದ್ದೀನಿ. ಬಟ್ ಸ್ಟೇಜ್ ಮೇಲೆ ಹೆಂಗಾಡ್ತೀನೋ ಗೊತ್ತಿಲ್ಲ. ಸ್ಕೂಲ್ ಟೈಮಲ್ಲೆಲ್ಲ ಡ್ಯಾನ್ಸ್ ಮಾಡಿದ್ದೆ, ಬಟ್ ಇವಾಗ ಮತ್ತೆ ಪಬ್ಲಿಕ್ಕಲ್ಲಿ ಹೆಂಗೆ ಸ್ಕೂಲ್ ಟೈಮಲ್ಲಿ ಡ್ಯಾನ್ಸ್ ಮಾಡಿದ್ದು, ಅದು ಬಿಟ್ಟರೆ ನಾನು ಇನ್ನು ಯಾವತ್ತೂ ಸ್ಟೇಜ್ ಹತ್ತಿದೋಳೆ ಅಲ್ಲ. ಇವಾಗ ನನ್ನ ಮಗಳು ಇವಾಗ ನನ್ನ ಮಗಳಿಂದ ಸ್ಟೇಜ್ ಮೇಲೆ ಡ್ಯಾನ್ಸ್ ಮಾಡೋ ಅವಕಾಶ ಸಿಕ್ಕಿದೆ ನನಗೆ. ಸೊ ಅದನ್ನು ಯೂಸ್ ಮಾಡ್ಕೊಳ್ಳೋಕ್ಕೋಸ್ಕರ ನಾನು ಕೂಡ ಜಾಯ್ನ್ ಆಗಿದ್ದೀನಿ. ನೋಡೋಣ, ಸ್ಯಾಟರ್ಡೆ ಗೊತ್ತಾಗುತ್ತೆ ನಾನು ಯಾವ ರೀತಿ ಡ್ಯಾನ್ಸ್ ಪರ್ಫಾರ್ಮ್ ಮಾಡ್ತೀನಿ ಅಂತ. ಓಕೆನಾ ಫ್ರೆಂಡ್ಸ್, ಇವಾಗ ನಾನು ನಿಮಗೆ ಯಾವ್ಯಾವುದಕ್ಕೆ ಎಷ್ಟೆಷ್ಟು ಅಮೌಂಟ್ ಕೊಟ್ಟಿದ್ದೀನಿ ಅಂತ ಹೇಳ್ತೀನಿ ನೋಡಿ. ಇದಕ್ಕೆ ಬಂದು ನಾನು ಫಿಫ್ಟಿ ರುಪೀಸ್ ಕೊಟ್ಟಿದ್ದು ಈ ಹೇರ್ ಬ್ಯಾಂಡ್. ಈ ಹೇರ್ ಬ್ಯಾಂಡಿಗೆ ಬಂದು ನಾನು ಫಿಫ್ಟಿ ರುಪೀಸ್ ಪೇ ಮಾಡಿದ್ದೀನಿ. ಇದು ಎಷ್ಟು ಕ್ಯೂಟ್ ಆಗಿದೆ ನೋಡಿ. ಇದಕ್ಕೆ ಥರ್ಟಿ ರುಪೀಸ್ ಪೇ ಮಾಡಿದೆ. ಈ ಗೋಲ್ಡ್ ಕಲರ್ ಹೇರ್ ಬ್ಯಾಂಡ್ ಎಲ್ಲದಕ್ಕೂ ಮ್ಯಾಚ್ ಆಗುತ್ತೆ, ಎಲ್ಲ ಡ್ರೆಸ್ ಕೂಡ. ಇದಕ್ಕೂ ಸೇಮ್ ಫಿಫ್ಟಿ ರುಪೀಸ್ ಪೇ ಮಾಡಿದ್ದೀನಿ. ಇದು ಫಿಫ್ ಇದು ಥರ್ಟಿ ರುಪೀಸ್ ಪೇ ಮಾಡಿದ್ದೀನಿ. ಈ ಕ್ರಂಚಸ್ ಬಂದು ಒಂದು ಪೇರ್, ಇದೊಂದು ಪೇರು, ಇದೊಂದು ಪೇರು, ಎರಡರಿಂದ ಸಿಕ್ಸ್ಟಿ ರುಪೀಸ್ ಪೇ ಮಾಡಿದ್ದೀನಿ. ಲಾಸ್ಟ್ ಬ್ಲ್ಯಾಕ್ ಕಲರು, ಇದಕ್ಕೆ ಟ್ವೆಂಟಿ ರುಪೀಸ್ ಪೇ ಮಾಡಿದ್ದೀನಿ. ಸೊ ನಿಮ್ಗೆ ಇದೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ ಫ್ರೆಂಡ್ಸ್. ಹೋಪ್ ನಿಮ್ಗೆ ಇದೆಲ್ಲ ಇಷ್ಟ ಆಗಿದೆ ಅನ್ಕೋತೀನಿ. ಸಲ ಯಾವ ಡ್ರೆಸ್ ಇಷ್ಟ ಆಯಿತು ಅಂತ ದಯವಿಟ್ಟು ಕಮೆಂಟ್ ಮಾಡಿ ಫ್ರೆಂಡ್ಸ್.
ಇವತ್ತಿನ ಲಾಗ್ ಇಷ್ಟೇ ಫ್ರೆಂಡ್ಸ್. ಇವತ್ತಿನ ಲಾಗ್ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸೊ ಮತ್ತೆ ಮುಂದಿನ ಲಾಗ್ನಲ್ಲಿ ನಿಮಗೆ ಸಿಗ್ತೀನಿ. Thank you.